Bavani Revanna ಇದೀಗ ಮನೆಯಿಂದ ನಾಪತ್ತೆ ಆಗಿದ್ದಾರೆ. ಇದೀಗ SIT notice ಅನ್ನ ಕೊಟ್ಟಿದ್ರು, ವಿಚಾರಣೆಗೆ ಬರಬೇಕು ಅಂತ ಹೇಳಿದ್ರು ಕೂಡ ಇದೀಗ ಮನೆಯಲ್ಲಿ ಹುಡುಕಾಡಿದ್ರು ಪ್ರಜ್ವಲ್ ರೇವಣ್ಣ ಅವರ ತಾಯಿ ಭವಾನಿ ಅವರು ಕಾಣಿಸ್ಕೊಳ್ತಾ ಇಲ್ಲ. ಬನ್ನಿ, ಈ ಒಂದು ವಿಚಾರವನ್ನು ನೋಡ್ಕೊಂಡ್ ಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ವಿದೇಶಕ್ಕೆ ಹೋಗಿದ್ರು ಪ್ರಜ್ವಲ್ ರೇವಣ್ಣ. ಇನ್ನೇನು 31ನೇ ತಾರೀಕು ಎಂಟ್ರಿ ಕೊಟ್ಟರು. ಆ ಸಂದರ್ಭದಲ್ಲಿ ಏರ್ಪೋರ್ಟ್ನಲ್ಲೇ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿದ್ರು. ವಿಶೇಷ ಅಂದ್ರೆ ಬಂಧಿಸಿದ್ದೇ ಮಹಿಳೆಯರು ಅಂತಾನೆ ಕೂಡ ಹೇಳಬಹುದು. ಏಕೆ ಅಂದ್ರೆ ಆತನನ್ನ ಬಂಧಿಸಿದ್ದು ಮಹಿಳೆಯ ಅಧಿಕಾರಿಗಳೇ ಕೂಡ ಹೌದು. ಆದರೆ ವಿಚಾರಣೆಯಲ್ಲಿ ಇದೀಗ SIT ಕಸ್ಟಡಿಗೆ ಇದೀಗ 6 ದಿನ ನ್ಯಾಯಾಲಯ ಕೊಟ್ಟಿದೆ. ವಿಚಾರಣೆ ನಡೀತಾ ಇದೆ ವೀಕ್ಷಕರೇ. ಇಂತಹ ಸಂದರ್ಭದಲ್ಲಿ ಅವರ ತಾಯಿಯಾದಂತಹ ಭವಾನಿ ಅವರು ಅಪಹರಣ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಎಂದು SIT ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಇವರು ತಲೆ ಕೆಡಿಸ್ಕೊಳ್ಳದಲೇ ಇದೀಗ bavani revanna ಅವರು ನಾಪತ್ತೆ ಆಗಿದ್ದಾರೆ. ಇದನ್ನ ನೋಡಿದಾಗ ನಿಜಕ್ಕೂ ಎಲ್ಲೋ ಒಂದ್ ಕಡೆ ಇದು ಈ ದಾರಿ ತಪ್ತಾ ಇದೆಯಾ ಈ ಕೇಸ್ ಅನ್ನೋದು ಬೆಳಕಿಗೆ ಬರ್ತಾ ಇದೆ ವೀಕ್ಷಕರೇ. SIT ಅಧಿಕಾರಿಗಳೇ ಅವರ ಬಾಗಿಲ ಮುಂದೆ, ಅವರ ಮನೆ ಬಾಗಿಲ ಮುಂದೆ ನಿಲ್ಲುವಂತ ಪರಿಸ್ಥಿತಿ ಬಂದಿದೆ. ಸೊ bavani revanna ಅವರು ಎಲ್ಲೂ ಹೋಗಿದ್ದಾರೆ ಗೊತ್ತಿಲ್ಲ. ಸ್ನೇಹಿತರೆ, ಈ ಒಂದು ವಿಚಾರ ನೋಡಿದ್ರೆ ಇದು ಎಲ್ಲೋ ಸಾಮಾನ್ಯ ವ್ಯಕ್ತಿಗಳಿಗೆ ಇದೊಂದು ಎಲ್ಲೋ ತರ ಬೇಜಾರು ಅನ್ಸುತ್ತೆ. ಏಕೆಂದ್ರೆ ದೊಡ್ಡ ದೊಡ್ಡವರೇ ಈ ರೀತಿ ಮಾಡಿದ್ರೆ ಸಾಮಾನ್ಯ ಜನಗಳು ಪರಿಸ್ಥಿತಿ ಏನಾಗ್ಬೋದು? ಸೊ ಕೋಟಿ ಕೋಟಿ ಕಾರ್ನ ಒಡತಿ ಇದೀಗ ಈ ಒಂದು ಪ್ರಕರಣದಲ್ಲಿ ಇದೀಗ ನಾಪತ್ತೆ ಆಗಿರೋದಂತೂ ಕಂಡು ಬಂದಿದ್ದು. ಅವರ ಮನೆಯ ಮುಂಭಾಗ, ಹೊಳೆನರಸೀಪುರದ ಮನೆಯ ಮುಂಭಾಗ, ಗೇಟ್ನ ಮುಂಭಾಗ SIT ಅಧಿಕಾರಿಗಳು ವೆಯ್ಟ್ ಮಾಡಿ ಅವರಿಗಾಗಿ ಕಾದು ಕುಳಿತರು, ಇಲ್ಲಿವರೆಗೂ ಪತ್ತೆ ಆಗಿಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.